ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ಒಂದು ಜಾತಕವನ್ನ ಅವಲೋಕನ ಮಾಡೋಣ. ಯಾವುದ ಜಾತಕ? 16/2/1977 1 ಗಂಟೆ 30 ನಿಮಿಷದಲ್ಲಿ ಒಂದು ಜಾತಕ ನಮಗೆ ಬಂದಿದೆ. ಈ ಜಾತಕದ ವಿಶೇಷ ಏನಪ್ಪಾ ಅಂದ್ರೆ, ಒಂದು ಬಂಧನ ಆಗಿರ್ತಕ್ಕಂಥ, ಒಂದು ಸಂಕಷ್ಟ ಎದುರಿಸ್ತಾ ಇರ್ತಕ್ಕಂಥ ಒಂದು ಜಾತಕ, ಅಪವಾದಗಳನ್ನ ಎದುರಿಸ್ತಾ ಇರ್ತಕ್ಕಂಥ ಒಂದು ಜಾತಕ. ಯಾವುದೇ ಒಬ್ಬ ವ್ಯಕ್ತಿ ಸಂಕಷ್ಟಕ್ಕೊಳಗಾಗ್ತಾನೆ, ಬಂಧನಗೊಳಗಾಗ್ತಾನೆ, ಅಥವಾ ತಾನು ಅಪವಾದಕ್ಕೊಳಗಾಗ್ತಾನೆ ಅಂದ್ರೆ ಜಾತಕದಲ್ಲಿರ್ತಕ್ಕಂಥ ಗ್ರಹಸ್ಥಿತಿ ಬಹಳ ಮುಖ್ಯವಾಗಿರ್ತದೆ. ಅದರಲ್ಲಿ ಒಂದು ಪಾಶದ್ರೇಕಾಣ, ಎರಡು ಸರ್ಪದ್ರೇಕಾಣ, ಮೂರು ನಿಗಲ ದ್ರೇಕಾಣ, ಹಾಗೇನೆ ಅಥವಾ ಭುಜಂಗ ದ್ರೇಕಾಣ ಅಂತ ಕರಿತೀವಿ. ಪಾಶದ್ರೇಕಾಣ, ಸರ್ಪದ್ರೇಕಾಣ, ನಿಗಲ ಅಥವಾ ಈ ಭುಜಂಗ ದ್ರೇಕಾಣ ಇದ್ದಾಗ ಒಬ್ಬ ವ್ಯಕ್ತಿ ಅವನು ಬಂಧನಕ್ಕೊಳಗಾಗ್ತಾನೆ ಅಂತ ಇರ್ತದೆ. ಹಾಗಿದ್ರೆ ಈ ಜಾತಕದಲ್ಲಿ ಅದು ಇದೆಯಾ ನೋಡೋಣ. ಲಗ್ನ ವೃಷಭ ಲಗ್ನ. ಈ ಲಗ್ನ ಮಕರ ರಾಶಿಯ ದ್ರೇಕಾಣದಲ್ಲಿದೆ. ಅದನ್ನ ನಿಗಲ ದ್ರೇಕಾಣ ಅಂತ ಕರಿತೀವಿ. ಯಾವ ಒಬ್ಬ ವ್ಯಕ್ತಿಯ ಜಾತಕ ಅದು ಮಕರ ದ್ರೇಕಾಣಕ್ಕೆ ಹೋಗುತ್ತೋ ಅದನ್ನ ನಿಗಲ ದ್ರೇಕಾಣ ಅಂತ ಕರೀತಾರೆ. ಅದು ಏನ್ ಫಲ ಕೊಡುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಇನ್ನು ಇದೇ ಜಾತಕದಲ್ಲಿ ಈ 16/2/1977 1 ಗಂಟೆ 30 ನಿಮಿಷ ಜಾತಕದಲ್ಲಿ ಶನಿಯ ಪಾತ್ರ ಕೂಡ ಬಹಳ ಮುಖ್ಯವಾಗಿದೆ ಇಲ್ಲಿ. ಹೇಗೆ ಅದು ಅಂದ್ರೆ, ಶನಿಯು ಸರ್ಪದ್ರೇಕಾಣದಲ್ಲಿರ್ತಾನೆ. ಯಾವಾಗ ಕಟಕ ರಾಶಿಯಲ್ಲಿರ್ತಕ್ಕಂಥ ಶನಿಯು ಆ ವೃಶ್ಚಿಕದಲ್ಲಿ ಬರ್ತಕ್ಕಂಥ ಸರ್ಪದ್ರೇಕಾಣಕ್ಕೆ ಹೋದಾಗ ಅಂತಹ ವ್ಯಕ್ತಿಯು ಬಂಧನಕ್ಕೀಡಾಗ್ತಾನೆ. ಆ ಎರಡು ಬಹಳ ಮುಖ್ಯ ಪಾತ್ರ ವಹಿಸ್ತಾರೆ, ಅದನ್ನು ಗಮನಿಸಬಹುದು. ಲಗ್ನ ಅಂತಕ್ಕಂಥದ್ದು ನಿಗಲ ದ್ರೇಕಾಣ, ಅಂದ್ರೆ ಸಂಕಲೆಗಳನ್ನು ಹಾಕ್ತಕ್ಕಂಥ ದ್ರೇಕಾಣದಲ್ಲಿ ಲಗ್ನ ಇದೆ.
ಶನಿಯು ಕಟಕ ರಾಶಿಯಲ್ಲಿ ವಕ್ರನಾಗಿದ್ದು ಅವನು ಆ ವೃಶ್ಚಿಕ ದ್ರೇಕಾಣಕ್ಕೆ ಬರ್ತಾನೆ. ಅಲ್ಲಿ ಒಂದು ಸರ್ಪದ್ರೇಕಾಣ ಇರುತ್ತೆ. ಆ ಸರ್ಪದ್ರೇಕಾಣದಲ್ಲಿ ಶನಿ ಇರೋದೇ ಈ ಜಾತಕನನ್ನ ಬಂಧನ ಆಗ್ಲಿಕ್ಕೆ, ಬಂಧಿಸಲಿಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರಣ ಆಗಿರ್ತದೆ ಅಂತ. ಈಗ ಸದ್ಯದಲ್ಲಿ ನಡೀತಾ ಇರತಕ್ಕಂಥ ದಶೆ ಯಾವುದು? ಗುರುದಶೆ ನಡೀತಾ ಇದೆ. ಗುರು ಈ ವೃಷಭ ಲಗ್ನಕ್ಕೆ ಅಷ್ಟಮಾಧಿಪತಿ ಮತ್ತು ಲಾಭಾಧಿಪತಿ. ಆ ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಗುರು ಜಾತಕದಲ್ಲಿ ವ್ಯಯ ಸ್ಥಾನದಲ್ಲಿದ್ದಾನೆ. ಅಂದ್ರೆ ದುಸ್ಥಾನಾಧಿಪತಿ ದುಸ್ಥಾನಕ್ಕೆ ಹೋದ್ರೆ ಒಂದು ರೀತಿಯಾಗಿರ್ತಕ್ಕಂಥ ವಿಪರೀತ ರಾಜಯೋಗವನ್ನು ಕೊಟ್ಟರು ಕೂಡ ಆ ಗುರು ಜಾತಕನಿಗೆ ಮಾನಸಿಕವಾಗಿ ಸಂಕಷ್ಟ ಈಡು ಮಾಡ್ತಾನೆ. ಅದು ಹೇಗೆ ಅನ್ನೋದನ್ನ ಮುಂದೆ ನೋಡ್ತಾ ಹೋಗೋಣ. ಇನ್ನು ಭುಕ್ತಿ ಅಂತಕ್ಕಂಥದ್ದು ಮಂಗಳ ಭುಕ್ತಿ ನಡೀತಾ ಇದೆ. ಇದು ಬಹಳ ಡೇಂಜರ್ ಆಗಿರತಕ್ಕಂಥ ಭುಕ್ತಿ. ಈ ವೃಷಭ ಲಗ್ನಕ್ಕೆ ಮಂಗಳ ಸಪ್ತಮಾಧಿಪತಿ ಮತ್ತೆ ವ್ಯಯಾಧಿಪತಿ. ಹಾಗಿದ್ರೆ ಏನ್ ಮಾಡ್ತಾನೆ ಇವನು? ಎಷ್ಟು ಜನಕ್ಕೆ ಈ ಮಂಗಳ ಭುಕ್ತಿ ಬರುತ್ತೆ, ಅವ್ರಿಗೆಲ್ಲ ಹೀಗೆ ಆಗತ್ತಾ ಅಂತ ಏನಾದ್ರು ಪ್ರಶ್ನೆ ಬಂದ್ರೆ ಇಲ್ಲ. ಯಾವಾಗತ್ತೆ ಅಂದ್ರೆ ಇವರ ಜಾತಕದಲ್ಲಿ ಶ್ರವಣ ನಕ್ಷತ್ರ ಒಂದನೇ ಪಾದ ಚಂದ್ರ ಇದ್ದಾನೆ, ಮಂಗಳನು ಕೂಡ, ಅದಕ್ಕೆ ಶಶಿಮಂಗಳ ಯೋಗ ಅಂತ ನೀವು ಕೇಳಿರ್ಬೋದು. ಮಂಗಳನು ಕೂಡ ಚಂದ್ರನ ಜೊತೆಯಲ್ಲಿದ್ದು, ಅಂದ್ರೆ ಇಬ್ಬರು ಒಂದೇ ನವಾಂಶದಲ್ಲಿ ಬಂದಾಗ, ಚಂದ್ರಮಂಗಳ ಒಂದೇ ನವಾಂಶದಲ್ಲಿ ಯಾವಾಗ ಬರ್ತಾರೋ ಅದನ್ನ ಒಂದು ಯೋಗ ಉದ್ಭವ ಆಗ್ತದೆ. ಆ ಯೋಗ ಯಾವುದಪ್ಪ ಅಂದ್ರೆ ಕ್ರೂರ ಹತ್ಯೆಯ, ಕೊಲೆಯ, ಮರ್ಡರ್ ಆಗಿರ್ತಕ್ಕಂಥ ಒಂದು ವಿಚಾರದಲ್ಲಿ ಅಪವಾದ ಬರುತ್ತೆ, ಸಿಕ್ಕಾಕೋತಾರೆ ಅನ್ನೋದಿರ್ತದೆ. ಅವಾಗ ಚಂದ್ರಮಂಗಳರಿಬ್ಬರು ಒಂದೇ ನವಾಂಶದಲ್ಲಿ ಬಂದಾಗ, ಇದು ಪೂರ್ತಿ ಶಾಸ್ತ್ರೀಯವಾಗಿರ್ತಕ್ಕಂಥದ್ದು. ಶಂಭುವರ ಆ ಗ್ರಂಥದ ಪ್ರಕಾರ ಈ ಒಂದು ವಿಚಾರ ನಮಗೆ ಕಂಡು ಬರ್ತದೆ. ಈಗ ನಡೀತಾ ಇರ್ತಕ್ಕಂಥದ್ದು ಮಂಗಳ ಭುಕ್ತಿ. ಆ ಮಂಗಳ ಈ ಜಾತಕರಿಗೆ ಇಂತಹ ಹತ್ಯೆಯನ್ನ ಕ್ರೂರ ಹತ್ಯೆಯಾಗಿರ್ತಕ್ಕಂಥ ಒಂದು ಅಪವಾದಕ್ಕೆ ಈಡು ಮಾಡಿರ್ತಕ್ಕಂಥವನು ಮಂಗಳ ಗ್ರಹ. ನಾವಾಗ್ಲೇ ನೋಡಿದ್ವಿ, ದ್ರೇಕಾಣಗಳಲ್ಲಿ ಗ್ರಹಗಳಿದ್ದಾಗ ಅದು ನಿಗಳ ದ್ರೇಕಾಣ ಮತ್ತೆ ಸರ್ಪ ದ್ರೇಕಾಣದಲ್ಲಿದ್ದಾಗ ಬಂಧನಕ್ಕೊಳಗಾಗ್ತಾರೆ ಅಂತ ಗೊತ್ತಾಯ್ತು. ಈಗ ಗೊತ್ತಾಗ್ತಾ ಇದೆ ಆ ಬಂಧನಕ್ಕೊಳಗಾಗ್ತಾರೆ ಅಂದ್ರೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಅಪವಾದ ಬರುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಅದನ್ನ ನಮಗೆ ಚಂದ್ರ ಮಂಗಳರು ತೋರಿಸ್ಕೊಡ್ತಾರೆ. ಈ ಮಂಗಳ ಭುಕ್ತಿ ಯಾವಾಗ ಪ್ರಾರಂಭ ಆಯಿತು ಅಂದ್ರೆ 2023ರಿಂದ 2024 ಅಕ್ಟೋಬರ್ 28ರ ತನಕ ಈ ಮಂಗಳ ಭುಕ್ತಿ ಇರುತ್ತೆ. ಏನು ಈ ಕ್ರೂರ ಹತ್ಯೆಯ ಒಂದು ಅಪವಾದ ಬರಲಿಕ್ಕೆ ಮಂಗಳ ಗ್ರಹನೇ ಕಾರಣ. ನಾನು ಹೇಳಿದೆ, ಚಂದ್ರ ಮಂಗಳರು ಒಂದೇ ನವಾಂಶದಲ್ಲಿ ಬಂದಾಗ, ಇಬ್ರು ಕೂಡ ಒಂದೇ ನವಾಂಶದಲ್ಲಿದ್ದಾರೆ, ಚಂದ್ರಮಂಗಳ ಮೇಷಾಂಶದಲ್ಲಿದ್ದಾರೆ, ಶ್ರವಣ ನಕ್ಷತ್ರದ ಒಂದೇ ಪಾದ ಇಬ್ರು ಕೂಡ, ಚಂದ್ರನು ಶ್ರವಣ ನಕ್ಷತ್ರದ ಒಂದೇ ಪಾದ, ಮಂಗಳ ಗ್ರಹ ಕೂಡ ಶ್ರವಣ ನಕ್ಷತ್ರದ ಒಂದೇ ಪಾದ. ಎರಡೂ ಗ್ರಹಗಳು ಒಂದೇ ನವಾಂಶದ ಅಡಿಯಲ್ಲಿ ಬಂದಾಗ ಅಂತಹ ವ್ಯಕ್ತಿಯು ಕ್ರೂರ ಹತ್ಯೆಯ ಒಂದು ಮರ್ಡರ್ ಅಂತ ಏನ್ ಕರಿತೀವೋ ಅಂತಹ ಒಂದು ಈ ವಿಚಾರಕ್ಕೆ ಅಪವಾದಕ್ಕೀಡಾಗ್ತಾರೆ. ಅದಕ್ಕೆ ಮಂಗಳನ ಸೂಚನೆ ಈಗ ನಡೀತಾ ಇರ್ತಕ್ಕಂಥದ್ದೇ ಮಂಗಳ ಗ್ರಹ ದಶ. ಅದು 2024 ಅಕ್ಟೋಬರ್ 28ನೇ ತಾರೀಕಿರುತ್ತೆ. ಅಲ್ಲಿ ತನಕ ಈ ಅಪವಾದ ಅನ್ನೋದು ಮುಂದುವರಿತಾ ಇರುತ್ತೆ ಅನ್ನೋದು ಈ ಜಾತಕದಲ್ಲಿ ಗೊತ್ತಾಗ್ತದೆ ನಮಗೆ. ಹಾಗೇನೆ ಈ ಜಾತಕ ನಾವು ಅವಲೋಕನೆ ಮಾಡೋದಕ್ಕಿಂತ ಮೊದಲು ನಮ್ಗೆ ಗೊತ್ತಾಯ್ತಾಗ ಈಗ ಮಂಗಳ ಗ್ರಹನೇ ಪೂರ್ಣ ಪ್ರಮಾಣದಲ್ಲಿ ಈ ಒಂದು ಹತ್ಯೆಗೆ ಸಂಬಂಧಪಟ್ಟ ದೋಷವನ್ನು ನಿರ್ಮಾಣ ಮಾಡಿದ್ರೆ ಬಂಧನಕ್ಕೆ ಲಗ್ನ ಮತ್ತೆ ಶನಿಯೇ ಕಾರಕರು ಅನ್ನೋದು ನಮಗೆ ಗೊತ್ತಾಗೋಯ್ತು. ಇನ್ನು ಈ ಜಾತಕದಲ್ಲಿ ಯೋಗಗಳು ಬಹಳ ಮುಖ್ಯವಾಗಿರ್ತವೆ. ಆ ಯೋಗ ಫಾರ್ಮ್ ಆದಾಗ ಮನುಷ್ಯ ಈ ರೀತಿಯಾಗಿರ್ತಕ್ಕಂಥ ಸಂಕಷ್ಟಗಳನ್ನು ಎದುರಿಸಬೇಕಾಗ್ತದೆ. ಯಾವ ಯೋಗ ಇದೆ? ಒಂದು, ಲಗ್ನಾಧಿಪತಿ ಏನಾದರೂ ಚರರಾಶಿಯಲ್ಲಿದ್ದರೆ ಅದು ಅಲೆದಾಡುವ ಯೋಗ, ವೃತ ತಿರುಗಾಡಬೇಕಾಗ್ತದೆ. ಅದು ಪಾಪಗ್ರಹರ ಸಂಬಂಧ ಇದ್ದಾಗ ಅದು ಅಪವಾದ ಕೀಡಾಗಿ ಅವನು ತಿರುಗಾಡಬೇಕಾಗ್ತದೆ. ಇನ್ನು ಒಂದು ಪಾಶ ಯೋಗ ಇದೆ. ಆ ಪಾಶ ಯೋಗ ಇರ್ತಕ್ಕಂಥದ್ದು ಏನ್ ಮಾಡುತ್ತೆ? ಕಾಡು ಮೇಡನ್ನ ಸುತ್ತಿಸುತ್ತೆ, ಫಾರೆಸ್ಟ್ ಅನ್ನೋದು ಆಸೆ ಕೊಡುತ್ತೆ, ಆ ಫಾರೆಸ್ಟ್ಗೆ ಅದನ್ನು ಕಳಿಸ್ಕೊಡುತ್ತೆ. ಇನ್ನೊಂದು ಸಂಪತ್ತನ್ನು ಅಭಿವೃದ್ಧಿ ಮಾಡ್ತದೆ ಅನ್ನೋದು ತೋರಿಸ್ತದೆ.
ಹೆಚ್ಚು ಕೆಲಸವನ್ನ, ಮೈಮುರಿದು ಹೆಚ್ಚು ಕೆಲಸವನ್ನು ಮಾಡಿಸುತ್ತೆ ಪಾಶಯೋಗ. ಜೊತೆಯಾಗಿ ಆ ಯೋಗ ಹಲವಾರು ನ್ಯೂನ್ಯತೆಗಳನ್ನು ತಂದುಕೊಟ್ಟು ಬಿಡ್ತದೆ. ಇನ್ನು ಶಶಿಮಂಗಳ ಯೋಗ, ಇದು ಒಳ್ಳೆ ಯೋಗ. ಇದು ಹೇಗೆ ಧೈರ್ಯವನ್ನು ತಂದುಕೊಡ್ಲಿಕ್ಕೆ ಅಷ್ಟೇ ಶಶಿಮಂಗಳ ಯೋಗ ಶುಭ. ಆದರೆ ಈ ಜಾತಕದಲ್ಲಿ ಶಶಿಮಂಗಳ ಯೋಗ ಇದೆ, ಧೈರ್ಯ ಸ್ಥೈರ್ಯ ಇದೆ. ಆದರೆ ಆ ಚಂದ್ರಮಂಗಳರು ಒಂದೇ ನವಾಂಶದಲ್ಲಿ ಇರೋದ್ರಿಂದ ಕ್ರೂರ ಹತ್ಯೆಯ ಒಂದು ಮರ್ಡರ್ ಅನ್ನೋ ಒಂದು ಅಪವಾದ ಗುರಿ ಆಗ್ತಾರೆ ಅನ್ನೋದನ್ನ ನಾವಾಗ್ಲೇ ನಾವು ನೋಡಿದ್ದೀವಿ. ಇನ್ನು ಒಂದು ವಾತಯೋಗ ಅಂತಿರುತ್ತೆ ಜಾತಕದಲ್ಲಿ. ಆ ವಾತಯೋಗ ಅಂತಕ್ಕಂಥದ್ದು ಮನುಷ್ಯನನ್ನ ಡಿಪ್ರೆಷನ್ಗೆ ಕರ್ಕೊಂಡೋಗ್ಬಿಡುತ್ತೆ ಇದು ಅಂತ. ಇದೆಲ್ಲ ಈ ಶಂಭುಹೋರ ಅಂತಕ್ಕಂಥ ಒಂದು ಬೃಹತ್ ಗ್ರಂಥದಲ್ಲಿ ನಮಗೆ ಈ ಮಾಹಿತಿಗಳೆಲ್ಲ ಸಿಗ್ತವೆ ನಮಗೆ. ಇನ್ನು ಜಾತಕದಲ್ಲಿ ವೃಷಭ ಲಗ್ನ ಯಾವಾಗ ಎರಡನೇ ಮನೆ ಪಾಪಗ್ರಹಗಳಿಂದ ಪೀಡಿತವಾದರೆ ಬಂಧನ ಯೋಗ, ಐದನೇ ಮನೆ ಪಾಪಗ್ರಹದಿಂದ ಆದರೆ ಬಂಧನ ಯೋಗ, ಅಥವಾ ಐದನೇ ಮನೆ ಅಧಿಪತಿ ಪೀಡಿತವಾದರೆ ಬಂಧನ ಯೋಗ, ಒಂಬತ್ತನೇ ಮನೆ ಪೀಡಿತವಾದರೆ ಆ ಜಾತಕದಲ್ಲಿ ಬಂಧನ ಯೋಗ. ಈ ಜಾತಕಕ್ಕೆ ಒಂಬತ್ತನೇ ಮನೆ ಅದು ಮಕರ ಆಗ್ತದೆ. ಆ ಮಕರದಲ್ಲಿ ವ್ಯಯಾಧಿಪತಿ ಆಗಿರತಕ್ಕಂಥ ನೈಸರ್ಗಿಕ ಅಶುಭಗ್ರಹನಾಗಿರತಕ್ಕಂಥ ಮಂಗಳ ಇರೋದ್ರಿಂದ ಆ ಒಂಬತ್ತನೇ ಮನೆ ಹಾಳಾಗಿದೆ, ಒಂದು ಬಂಧನ ಯೋಗಕ್ಕೆ ಕಾರಣ ಆಗಿದೆ. ಇನ್ನು ದ್ವಿತೀಯ ಪಂಚಮವೂ ಕೂಡ ಬಂಧನವನ್ನು ಹೇಳ್ತದೆ. ಆ ದ್ವಿತೀಯ ಪಂಚಮ ಅಂತಕ್ಕಂಥದ್ದು ಆ ವೃಷಭ ಲಗ್ನಕ್ಕೆ ಎರಡನೇ ಮನೆ ಅಧಿಪತಿ ಐದನೇ ಮನೆ ಬುಧ ಕೂಡ ಆ ಒಂಬತ್ತನೇ ಮನೆಯಲ್ಲಿದ್ದು ಪಾಪಗ್ರಹನಾಗಿರತಕ್ಕಂಥ ಮಂಗಳನ ಸಂಬಂಧವನ್ನು ಮಾಡಿರೋದ್ರಿಂದ ಒಂದು ಬಂಧನಕ್ಕೆ ಕಾರಣವಾಗಿರ್ತದೆ. ಇಷ್ಟಕ್ಕೆಲ್ಲ ಕಾರಣ ಮಂಗಳ ಗ್ರಹನೇ ಈ ಜಾತಕಕ್ಕೆ ದೋಷವನ್ನು ಕೊಟ್ಟಿರ್ತಕ್ಕಂಥದ್ದು. ಜೊತೆಯಲ್ಲಿ ಗುರು ಕೂಡ ಈ ಜಾತಕಕ್ಕೆ ಒಳ್ಳೆಯವನಲ್ಲ. ಇನ್ನು ಸ್ವಲ್ಪ ಬಂಧನ ಯೋಗದ ಬಗ್ಗೆ ನಾವು ಗಮನ ಹರಿಸಿದ್ರೆ, ಸೂರ್ಯನಿಂದ ಅಥವಾ ಸೂರ್ಯನೇ ಪೀಡಿತವಾಗಿದ್ರೆ ಈ 2, 5, 9ನೇ ಮನೆ ಅಧಿಪತಿಯಾಗಿದ್ದು ಸೂರ್ಯನು ಪೀಡಿತನಾಗಿ 2, 5, 9ನೇ ಮನೆಗಳು ಪೀಡಿತವಾಗಿದ್ರೆ, ಲಗ್ನ ಪೀಡಿತವಾಗಿದ್ರೆ, ತಂದೆಯ ಮಾಡಿರ್ತಕ್ಕಂಥ ಅಪವಾದದಿಂದ, ತಂದೆಯಿಂದ ದೋಷಿತನಾಗಿ ತಂದೆ ಮಾಡಿರತಕ್ಕಂಥ ತೊಂದರೆಯಿಂದ ನಾವು ಒಂದು ಈ ಒಂದು ಫಲವನ್ನು ಅನುಭವಿಸ್ಬೇಕು ಅಂತ, ತಂದೆಯ ಫಲವನ್ನು ಇವನು ಅನುಭವಿಸ್ಬೇಕು ಅಂತ.
ಆದ್ರೆ ಲಗ್ನ ಚರರಾಶಿಯಾಗಿದ್ದು ಬಂಧನ ಯೋಗ ಉಂಟಾಗಿದ್ರೆ ಅವನನ್ನ ವಿದೇಶದಲ್ಲಿ ಬಂಧಿಸ್ತಾರೆ. ಲಗ್ನ ಏನಾದರೂ ಸ್ಥಿರ ರಾಶಿಯಾಗಿದ್ರೆ ಸ್ವದೇಶದಲ್ಲಿ ಬಂಧಿಸ್ತಾರೆ. ಇನ್ನು ಲಗ್ನ ಏನಾದರೂ ಉಭಯ ರಾಶಿಯಾಗಿದ್ರೆ ಅವನನ್ನ ದಾರಿಯಲ್ಲಿ ಬಂಧಿಸ್ತಾರೆ. ಇನ್ನು ಬಂಧನ ರಾಶಿಗಳ್ಯಾವುದು ನಮ್ಗೆ ಗೊತ್ತಾಯ್ತು. ಲಗ್ನ, ದ್ವಾದಶ, ದ್ವಿತೀಯ, ಪಂಚಮ, ನವಮ ಅಂತಕ್ಕಂಥದ್ದು ಬಂಧಿಸುವ ಬಂಧನದ ಯೋಗದ ಭಾವಗಳು. ಈ ಭಾವಗಳಲ್ಲಿ ಅತಿ ಪಾಪಗ್ರಹರಿದ್ದಾಗ ಅವನು ಬಂಧಿತನಾಗ್ತಾನೆ ಅವನು. ಇನ್ನು ಇಲ್ಲಿ ಇವತ್ತಿನ ಒಂದು ನಡೆಯನ್ನ ಗಮನಿಸಿದಾಗ ಮುಖ್ಯವಾಗಿರ್ತಕ್ಕಂಥ ಒಂದು ಯೋಗ ಇದೆ, ಅದೇ ದಾಸಿ ಪ್ರಭಾವ ಯೋಗ ಇದೆ ಅಂತ. ಅಂದ್ರೆ ಒಂದು ಹೆಣ್ಣಿನ ವಿಚಾರದಲ್ಲಿ ಅವರಿಗೆ ದಾಸಿ ಆಗ್ಬೇಕಾಗಿರ್ತಕ್ಕಂಥ ಒಂದು ಪ್ರಭಾವ ಉಂಟಾಗ್ಬಿಡುತ್ತೆ. ಅದಕ್ಕೆ ದಾಸಿ ಪ್ರಭಾವ ಯೋಗ ಅಂತ. ಏನ್ ಹೇಳ್ತಾರೆ ಅದು? ಸೂರ್ಯಚಂದ್ರರೇನಾದರೂ ನೀಚ ರಾಶಿಯಲ್ಲಿದ್ದರೆ ಅಥವಾ ಸೂರ್ಯಚಂದ್ರರಿಗೆ ಆಪೋಸಿಟ್ ಆಗಿ ಸಪ್ತಕದಲ್ಲಿ ಶನಿಯು ಬಂದಾಗ ಅದು ದಾಸಿ ಪ್ರಭಾವ ಉಂಟಾಗ್ತದೆ. ಅದು ವಿಶೇಷವಾಗಿ ಒಂದು ಹೆಣ್ಣಿನಿಂದ ಹೆಣ್ಣಿಗೆ ದಾಸನಾಗಿ ಆ ಒಂದು ಹೆಣ್ಣಿನ ವಿಚಾರದಿಂದ, ಆ ದಾಸ ಅಂದ್ರೆ ಅವರ ಮಾತನ್ನು ಕೇಳುವುದು ಅಂತ, ಒಂದು ಹೆಣ್ಣನ್ನ ಮಾತನ್ನು ಕೇಳಿ ಅದಕ್ಕೆ ಸಂಕಷ್ಟಕ್ಕೆ ಗುರಿ ಆಗ್ತಾರೆ ಅನ್ನೋದು ಬಹು ಸ್ಪಷ್ಟವಾಗಿ ಈ ಜಾತಕ ಹೇಳುತ್ತೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಎಲ್ಲ ಗ್ರಹಗಳ ಒಂದು ಪ್ರಭಾವ ಸಕಲ ಚರಾಚರ ವಸ್ತುಗಳು ಗ್ರಹಗಳ ಅಧೀನವಾಗಿರೋದ್ರಿಂದ ಕರ್ಮಗಳು ಯಾರನ್ನೂ ಬಿಡುವುದಿಲ್ಲ. ಎಲ್ಲರೂ ಕೂಡ ಕರ್ಮಕ್ಕೆ ಭಾಗಿನರಾಗಿರ್ತಾರೆ. ಕರ್ಮಗಳಲ್ಲಿ ಮೂರು ಕರ್ಮಗಳು, ತಾಪತ್ರಯಗಳಲ್ಲಿ ಮೂರು ತಾಪತ್ರಯ, ಆದಿದೈವಿಕ, ಆದಿಭೌತಿಕ, ಆಧ್ಯಾತ್ಮಿಕ ಅಂತೇಳಿ. ತಾಪ ಅಂದ್ರೆ ದುಃಖ, ತ್ರಯ ಅಂದ್ರೆ ಮೂರು. ಈ ತಾಪತ್ರಯಗಳಾಗಲಿ ಅಥವಾ ಮೂರು ಕರ್ಮಗಳಾಗಲಿ ಯಾರನ್ನೂ ಬಿಟ್ಟಿದ್ದ ಅಲ್ಲ, ಎಲ್ಲರೂ ಕೂಡ ಕರ್ಮಕ್ಕೆ ಅದು ಹೊಣೆಯಾಗಲೇಬೇಕು. ರಾಜ ವಿಕ್ರಮನು ಕೂಡ ಶನಿಕಾಟಕ್ಕೀಡಾಗಿ ಅಪವಾದಕ್ಕೆ ಗುರಿಯಾಗಿ ತನ್ನ ಕರ ಅಂದ್ರೆ ಕೈಯನ್ನ ಕತ್ತರಿಸಿಕೊಂಡು ವಾಮ ಪಾದವನ್ನ ವಾಮ ಕೈಯನ್ನ ಅಂದ್ರೆ ಎಡಗೈ ಎಡಗಾಲನ್ನ ಕತ್ತರಿಸಿಕೊಂಡು ಊರ ಹೊರಗೆ ಹಾಕಿ ಅಂತೇಳಿ ಒಂದು ಆಜ್ಞೆಯನ್ನು ಮಾಡಿಸಿಕೊಂಡು ಅನ್ನ ನೀರನ್ನು ಕೊಡದಿರಿ ಅಂತ ಹೇಳಿ ಅವನು ಆಜ್ಞೆಯನ್ನು ಮಾಡಿದ್ದ. ಅದು ಶನಿ ಪ್ರಭಾವದಿದ್ದಾಗ. ಅಂತಹ ಶನಿ ಈ ಜಾತಕದಲ್ಲಿ ಒಂದು ಬಂಧನ ದ್ರೇಕಾಣದಲ್ಲಿದ್ದಾನೆ. ಶನಿ ತೊಂದರೆ ಕೊಟ್ಟಾಗ ಏನಾಗತ್ತೆ? ಊರ ಹೊರಗೆ ಹಾಕಿ ಅಂತ ಹೇಳ್ತಾರೆ, ಅನ್ನ ನೀರನ್ನು ಕೊಡಕೂಡ್ದು ಅಂತ ಹೇಳ್ತಾರೆ. ಅದು ರಾಜವಿಕ್ರಮನಿಗೂ ಆಗಿತ್ತು. ಇನ್ನು ಕೀಚಕನಿಗೆ ತೊಂದರೆ ಆದಾಗ ಆ ಕೀಚಕನು ದ್ರೌಪದಿಯನ್ನ ಹೀನಮಾನವಾಗಿ ಏನೋ ಅಂದು ಆ ದ್ರೌಪದಿಯ ಕೋಪಕ್ಕೆ ಗುರಿಯಾಗಿ ದ್ರೌಪದಿಯು ಒಂದು ಉಪಾಯವನ್ನು ಮಾಡಿ ಆ ಕೀಚಕನನ್ನ ಅಡಿಗೆ ಮನೆಗೆ ಕರೆಸಿಕೊಂಡು ಅಡಿಗೆ ಮನೆಯಲ್ಲಿ ಮೊದಲೇ ಭೀಮನಿಗೆ ಹೇಳಿಕ್ಕಿ ಆ ಭೀಮನು ಇವನ ಒಂದು ಅಯೋಗ್ಯತನಕ್ಕೆ ಆ ಕೀಚಕನನ್ನ ಕೊಂದು ಹತ್ಯೆ ಮಾಡುತ್ತಾನೆ. ಅದಕ್ಕೆ ಕಾರಣ ದ್ರೌಪದಿಯೇ. ದ್ರೌಪದಿಗೆ ಆಗ್ತಕ್ಕಂಥ ಕಿರುಕುಳದಿಂದ ಭೀಮನಿಗೆ ಹೇಳಿ ಆ ಭೀಮನು ಉಪಾಯದಿಂದ ದ್ರೌಪದಿಯ ಮೂಲಕ ಕೀಚಕನನ್ನ ಕರೆಸಿಕೊಂಡು ಆ ಕೀಚಕನನ್ನ ಕೊಲ್ತಾರೆ. ಇದೆಲ್ಲ ಗ್ರಹಗಳ ಒಂದು ಫಲವಾಗಿರೋದ್ರಿಂದ ಯಾರ ಕೈಯಲ್ಲೂ ಕೂಡ ಯಾರ ಮಾನಸಿಕವಾಗಿ ದೈಹಿಕವಾಗಿ ಯಾವುದೇ ಪ್ರಭಾವ ಇರೋಲ್ಲ. ಇದೆಲ್ಲ ಗ್ರಹಗಳ ಸ್ಥಿತಿ ಅಂತ ಹೇಳಿ ಆ ಗುರುಗಳಿಗೂ ಆ ನವಗ್ರಹಗಳಿಗೂ ಪ್ರಾರ್ಥನೆ ಮಾಡ್ತಾ ಈ ಒಂದು ವಿಚಾರವನ್ನು ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಶುಭಮಸ್ತು. ಓಂ ತತ್ಸತ್. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.